ನಮಸ್ಕಾರ ವೀಕ್ಷಕರೇ, V T R Quotes and Stories ಸ್ವಾಗತ. ಭಾರತೀಯ ಪುರಾಣಗಳಲ್ಲಿ ಅತ್ಯಂತ ಶಕ್ತಿಶಾಲಿ, ಬುದ್ಧಿವಂತ ಮತ್ತು ಅಪ್ರತಿಮ ರಾಮಭಕ್ತ ಎಂದರೆ ಅದು ಹನುಮಂತ. ಆದರೆ ಒಬ್ಬ ಸಾಮಾನ್ಯ ವಾನರ ಜನಾಂಗದ ಸ್ತ್ರೀಗೆ ಇಂತಹ ದೈವಿಕ ಶಕ್ತಿ ಉಳ್ಳ ಮಗ ಜನಿಸಿದ್ದು ಹೇಗೆ? ಹನುಮಂತನ ಜನನದ ಹಿಂದೆ ಇರುವ ಶಿವನ ಸಂಕಲ್ಪವೇನು? ವಾಯುದೇವ ಮತ್ತು ದಶರಥ ಮಹಾರಾಜನ ಪಾಯಸಕ್ಕೂ ಇರುವ ಸಂಬಂಧವೇನು? ಇವೆಲ್ಲವನ್ನು ಇಂದಿನ ವಿಡಿಯೋದಲ್ಲಿ ಸವಿಸ್ತಾರವಾಗಿ ತಿಳಿಯೋಣ. ಕತೆ ಶುರುವಾಗುವುದು ಸ್ವರ್ಗಲೋಕದಲ್ಲಿ ಹನುಮಂತನ ತಾಯಿ ಅಂಜನಾದೇವಿಯು ಮೊದಲು ಪುಂಜಿಕಸ್ಥಲ ಎಂಬ ಹೆಸರಿನ ಅಪ್ಸರೆಯಾಗಿದ್ದಳು. ಒಂದು ಸಾರಿ ಅವಳು ಕಪಿಯ ವೇಷದಲ್ಲಿ ಇದ್ದ ಒಬ್ಬ ಋಷಿಯ ತಪಸ್ಸಿಗೆ ಕುಳಿತದ್ದನ್ನು ಕಂಡು ಅದು ಕಪಿ ಎಂದು ಭಾವಿಸಿ ಅದನ್ನು ಗೇಲಿ ಮಾಡಿದಳು. ಅಷ್ಟಕ್ಕೆ ಸುಮ್ಮನಾಗದೆ ಕಲ್ಲಿನಿಂದ ಹೊಡೆದು ತಪಸ್ಸಿಗೆ ಭಂಗ ತಂದಾಗ ಆ ಋಷಿಯು ನೀನು ಭೂಲೋಕದಲ್ಲಿ ವಾನರ ಸ್ತ್ರೀಯಾಗಿ ಹುಟ್ಟು ಎಂದು ಶಾಪ ನೀಡುತ್ತಾರೆ. ನಂತರ ತಪ್ಪಿನ ಅರಿವಾಗಿ ಅವಳು ಕ್ಷಮೆ ಕೇಳಿದಾಗ ನೀನು ಭೂಲೋಕದಲ್ಲಿ ಶಿವನ ಅಂಶವಿರುವ ಮಗುವಿಗೆ ಜನ್ಮ ನೀಡುತ್ತೀಯಾ, ಆಗ ಶಾಪ ವಿಮೋಚನೆಯಾಗುತ್ತದೆ ಎಂದು ದಾರಿ ತೋರುತ್ತಾರೆ. ಅದರಂತೆ ಭೂಲೋಕದಲ್ಲಿ ಕುಂಜರ ಎಂಬ ಕಪಿಗೆ ಪುತ್ರಿಯಾಗಿ ಜನಿಸುತ್ತಾಳೆ. ಈಕೆಗೆ ಅಂಜನಾದೇವಿ ಎಂದು ನಾಮಕರಣ ಮಾಡಲಾಗುತ್ತದೆ. ನಂತರ ಈಕೆಯ ವಿವಾಹ ಕಪಿರಾಜನಾದ ಕೇಸರಿಯೊಂದಿಗೆ ಆಗುತ್ತದೆ. ವರ್ಷಗಳು ಕಳೆದರೂ ಸಂತಾನ ಭಾಗ್ಯವಿಲ್ಲದಿದ್ದಾಗ ಆಂಜನೇಯು ಮತಂಗ ಪರ್ವತದ ಮೇಲೆ ಕುಳಿತು ಶಿವನನ್ನು ಕುರಿತು ಕಠಿಣ ತಪಸ್ಸು ಮಾಡುತ್ತಾಳೆ. ಗಾಳಿ ಮಳೆ ಎನ್ನದೆ ಕೇವಲ ವಾಯುವನ್ನೇ ಸೇವಿಸುತ್ತಾ ತಪಸ್ಸು ಮಾಡುತ್ತಾಳೆ. ಅವಳ ಭಕ್ತಿಗೆ ಮೆಚ್ಚಿದ ಪರಶಿವನು ಪ್ರತ್ಯಕ್ಷನಾಗಿ ನಿನ್ನ ಗರ್ಭದಲ್ಲಿ ನಾನು ಹನ್ನೊಂದನೇ ರುದ್ರಾವತಾರವಾಗಿ ಜನಿಸುತ್ತೇನೆ ಎಂದು ವರ ನೀಡುತ್ತಾನೆ. ಮತ್ತೊಂದೆಡೆಗೆ ಅಯೋಧ್ಯಾನಗರಿಯ ಮಹಾರಾಜನಾದ ದಶರಥನು ಸಂತಾನ ಪ್ರಾಪ್ತಿಗಾಗಿ ಪುತ್ರಕಾಮೇಷ್ಠ ಯಾಗವನ್ನು ಕೈಗೊಂಡಿರುತ್ತಾನೆ. ಇದರಿಂದ ಸಂತೃಪ್ತನಾದ ಅಗ್ನಿದೇವನು ದಶರಥ ಮಹಾರಾಜನಿಗೆ ಪ್ರಸಾದ ರೂಪದಲ್ಲಿ ಪವಿತ್ರವಾದ ಪಾಯಸವನ್ನು ನೀಡಿ ದೈವ ಸ್ವರೂಪಿಯಾದ ಮಕ್ಕಳನ್ನು ಪಡೆಯುವಂತಾಗಲು ಆ ಪಾಯಸವನ್ನು ತನ್ನ ಮಡದಿಯರಿಗೆ ಹಂಚುವಂತೆ ದಶರಥ ಮಹಾರಾಜನಿಗೆ ತಿಳಿಸುತ್ತಾನೆ. ಅಗ್ನಿದೇವನು ನೀಡಿದ ಪಾಯಸವನ್ನು ರಾಣಿಯರಿಗೆ ಹಂಚುವಾಗ ದೈವಿಕ ಸಂಕಲ್ಪದಂತೆ ಒಂದು ಗಿಡುಗವು ಸ್ವಲ್ಪ ಪಾಯಸವನ್ನು ಕಿತ್ತುಕೊಂಡು ಹಾರಿ ಹೋಗುತ್ತದೆ. ಅದು ಅಂಜನಾದೇವಿ ತಪಸ್ಸು ಮಾಡುತ್ತಿದ್ದ ಜಾಗದ ಮೇಲೆ ಹಾದು ಹೋಗುವಾಗ ಶಿವನ ಆಜ್ಞೆಯಂತೆ ವಾಯುದೇವನು ಆ ಪಾಯಸದ ತುಣುಕು ಆಂಜನೇಯ ಕೈಗೆ ಬೀಳುವಂತೆ ಮಾಡುತ್ತಾನೆ. ಆಕಾಶವಾಣಿಯ ಸೂಚನೆಯಂತೆ ಆಂಜನೇಯು ಅದನ್ನು ಸೇವಿಸುತ್ತಾಳೆ. ಶ್ರಾವಣ ಮಾಸದ ಪೂರ್ಣಿಮೆಯ ಮಂಗಳಕರ ದಿನದಂದು ಅಂಜನಾದೇವಿ ಸುಂದರವಾದ ಮಗುವಿಗೆ ಜನ್ಮ ನೀಡುತ್ತಾಳೆ. ಮಗು ಹುಟ್ಟುತ್ತಲೇ ಸೂರ್ಯನಂತೆ ಪ್ರಕಾಶಮಾನವಾಗಿತ್ತು. ಕೇಸರಿಯ ಮಗನಾದ್ದರಿಂದ ಕೇಸರಿ ನಂದನ, ಆಂಜನೇಯ ಮಗನಾದ್ದರಿಂದ ಆಂಜನೇಯ ಮತ್ತು ವಾಯುದೇವನ ಕೃಪೆಯಿಂದ ಜನಿಸಿದ್ದರಿಂದ ಮಾರುತಿ ಅಥವಾ ವಾಯುಪುತ್ರ ಎಂದು ಕರೆಯಲ್ಪಟ್ಟನು. ಹನುಮಂತನಿಗೆ ಹುಟ್ಟಿದ ಕೂಡಲೇ ವಿಪರೀತ ಹಸಿವಾಗುತ್ತದೆ. ಉದಯಿಸುತ್ತಿದ್ದ ಕೆಂಪು ಸೂರ್ಯನನ್ನು ಕಂಡು ಅದು ಯಾವುದೋ ದೊಡ್ಡ ಹಣ್ಣು ಎಂದು ಭಾವಿಸಿ ಆಕಾಶಕ್ಕೆ ಜಿಗಿಯುತ್ತಾನೆ. ಇಂದ್ರದೇವನು ಗಾಬರಿಯಾಗಿ ವಜ್ರಾಯುಧದಿಂದ ಹೊಡೆದಾಗ ಮಗು ಕೆಳಗೆ ಬೀಳುತ್ತದೆ. ಇದರಿಂದ ಮಗುವಿನ ಗದ್ದಕ್ಕೆ ಏಟಾಗುತ್ತದೆ. ಅಂದಿನಿಂದ ಆತನಿಗೆ ಹನುಮಂತ ಎಂಬ ಹೆಸರು ಶಾಶ್ವತವಾಯಿತು. ಹೀಗೆ ಶಿವನ ಅಂಶವಾಗಿ ವಾಯುದೇವನ ಶಕ್ತಿಯಾಗಿ ಜನಿಸಿದ ಹನುಮಂತ ಮುಂದೆ ರಾಮಾಯಣದಲ್ಲಿ ಅದ್ಭುತ ಪಾತ್ರವನ್ನು ವಹಿಸುತ್ತಾನೆ. ಭಕ್ತಿ ಮತ್ತು ಶಕ್ತಿಗೆ ಹನುಮಂತನೇ ಸಾಟಿ. ಗೆಳೆಯರೇ, ಹನುಮಂತನ ಈ ಜನ್ಮಕತೆ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.